ರಾಜಧಾನಿ ಬೆಂಗಳೂರಿನಲ್ಲಿ ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ದರ್ಶನ್ ಗ್ಯಾಂಗ್ ರೀತಿಯೇ ಮತ್ತೊಂದು ಗ್ಯಾಂಗ್ ಕೃತ್ಯವನ್ನ ಎಸಗಿದೆ. ರೇಣುಕಾ ಸ್ವಾಮಿ ರೀತಿ ಮತ್ತೊಂದು ಅಮಾನುಷ ಕೃತ್ಯ ಈಗ ಬೆಳಕಿಗೆ ಬಂದಿದೆ. ಬೆಂಗಳೂರಿನ ಕರಾಳ ಕೃತ್ಯ ಬಯಲು ಮಾಡ್ತಾ ಇದೆ ರೆಬಲ್ ಟಿವಿ. ದರ್ಶನ್ ಗ್ಯಾಂಗ್ ರೀತಿಯೇ ಮತ್ತೊಂದು ಗ್ಯಾಂಗ್ ಕೃತ್ಯ ನಡೆಸಿದೆ. ರೇಣುಕಾಸ್ವಾಮಿ ರೀತಿ ಮತ್ತೊಂದು ರೀತಿ ಅಮಾನುಷ ಕೃತ್ಯ ಬೆಳಕಿಗೆ ಬಂದಿದೆ. ಬೆಂಗಳೂರಿನ ಕರಾಳ ಕೃತ್ಯವನ್ನ ಬಯಲು ಮಾಡ್ತಾ ಇದೆ ರೆಬಲ್ ಟಿವಿ. ರಾಜಧಾನಿ ಬೆಂಗಳೂರಿನಲ್ಲಿ ದುಷ್ಕರ್ಮಿಗಳ ಅಟ್ಟಹಾಸ ಮಿತಿಮೀರ್ತಾ ಇದೆ. ದರ್ಶನ್ ಗ್ಯಾಂಗ್ ರೀತಿಯೇ ಮತ್ತೊಂದು ಗ್ಯಾಂಗ್ ಕೃತ್ಯವನ್ನ ಎಸಗಿದೆ. ರೇಣುಕಾಸ್ವಾಮಿ ರೀತಿ ಮತ್ತೊಂದು ಅಮಾನುಷ್ಯ ಕೃತ್ಯ ಈಗ ಬೆಳಕಿಗೆ ಬಂದಿದೆ. ಬೆಂಗಳೂರಿನ ಕರಾಳ ಕೃತ್ಯವನ್ನ ಬಯಲು ಮಾಡ್ತಾ ಇದೆ ರೆಬಲ್ ಟಿವಿ. ಏನ್ ಗಮನಿಸ್ತಾ ಇದ್ದೀರಲ್ಲ ನೋಡಿ, ಯಾವ ರೀತಿಯಾಗಿ ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಯುವಕನಿಗೆ ನಾಲ್ಕಷ್ಟು ಜನ ಸೇರ್ಕೊಂಡು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಆತನನ್ನ ಅರೆಬೆತ್ತಲೆಯಾಗಿ ಮಾಡಿ ಹೆಂಗ್ ಹೊಡೆದಿದ್ದಾರೆ ನೋಡಿ. ದರ್ಶನ್ ಗ್ಯಾಂಗ್ ರೀತಿಯ ಮತ್ತೊಂದು ಗ್ಯಾಂಗ್ ಈ ಕೃತ್ಯವನ್ನ ಮಾಡಿರುವಂತಹದ್ದು. ರೇಣುಕಾಸ್ವಾಮಿ ರೀತಿ ಅಮಾನುಷ್ಯ ಮತ್ತೊಂದು ಅಮಾನುಷ್ಯ ಕೃತ್ಯ ಇದು. ಬೆಂಗಳೂರಿನ ಕರಾಳ ಕೃತ್ಯವನ್ನ ಬಯಲು ಮಾಡುತ್ತಿದೆ ಈ ರೆಬಲ್ ಟಿವಿ. ರಾಜಧಾನಿ ಬೆಂಗಳೂರಿನಲ್ಲಿ ದುಷ್ಕರ್ಮಿಗಳ ಅಟ್ಟಹಾಸ ದಿನದಿಂದ ದಿನ ಮಿತಿಮೀರ್ತಾ ಇದೆ. ಪೊಲೀಸರು ಏನ್ ಮಾಡ್ತಿದ್ದಾರೆ, ಕಣ್ಮುಚ್ಕೊಳ್ತಿದ್ದಾರಾ? ನೋಡಿ ಇಲ್ಲಿ ಯಾವ ರೀತಿಯಾಗಿ ಯುವಕನ ಮೇಲೆ ಹಲ್ಲೆಯನ್ನ ಮಾಡ್ತಿದ್ದಾರೆ. ಬಿಡ್ತಾ ಇಲ್ಲ ಅವನನ್ನ, ಹಿಡಿದು ಎಳೆದಾಡಿ ಹೊಡಿತಾ ಇದ್ದಾರೆ, ಹಲ್ಲೆ ಮಾಡ್ತಾ ಇದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಈ ದೃಶ್ಯ ನಡೆದಿರುವಂತದ್ದು. ದುಷ್ಕರ್ಮಿಗಳು ಹಲ್ಲೆಯನ್ನ ಮಾಡಿದ್ದಾರೆ. ರೇಣುಕಾಸ್ವಾಮಿ ರೀತಿ ಮತ್ತೊಂದು ಅಮಾನುಷ್ಯ ಕೃತ್ಯ ಈಗ ಬೆಳಕಿಗೆ ಬಂದಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ದುಷ್ಕರ್ಮಿಗಳ ಅಟ್ಟಹಾಸ ದಿನದಿಂದ ದಿನಕ್ಕೆ ಮಿತಿ ಮೀರ್ತಾ ಇದೆ. ಏನು ಕಳೆದ ವರ್ಷ ದರ್ಶನ್ ಗ್ಯಾಂಗ್ ಒಂದು ಕೊಲೆಯನ್ನ ಮಾಡಿತ್ತಲ್ಲ, ರೇಣುಕಾಸ್ವಾಮಿ ಅವರನ್ನ ಕೊಲೆ ಮಾಡಿದ್ರಲ್ಲ, ಅದೇ ರೀತಿ ಮತ್ತೊಂದು ಅಮಾನುಷ್ಯ ಕೃತ್ಯ ಇದು. ಬೆಂಗಳೂರಿನ ಕರಾಳ ಕೃತ್ಯವನ್ನ ಬಯಲು ಮಾಡ್ತಾ ಇದೆ ರೆಬಲ್ ಟಿವಿ. ರಾಜಧಾನಿ ಬೆಂಗಳೂರಿನಲ್ಲಿ ದುಷ್ಕರ್ಮಿಗಳ ಅಟ್ಟಹಾಸ ದಿನದಿಂದ ದಿನಕ್ಕೆ ಮಿತಿ ಮೀರ್ತಾ ಇದೆ. ದರ್ಶನ್ ಗ್ಯಾಂಗ್ ರೀತಿಯೇ ಮತ್ತೊಂದು ಗ್ಯಾಂಗ್ ಈ ಕೃತ್ಯವನ್ನ ಎಸಗಿರುವಂತದ್ದು. ರೇಣುಕಾಸ್ವಾಮಿ ರೀತಿ ಮತ್ತೊಂದು ಅಮಾನುಷ್ಯ ಕೃತ್ಯ ಈಗ ಬೆಳಕಿಗೆ ಬಂದಿದೆ. ರಾಕ್ಷಸರಂತೆ ವರ್ತಿಸಿದ್ದ ಇವರಿಗೆ ದರ್ಶನ್ ಸ್ಫೂರ್ತಿನಾ, ನೀನು ರೇಣುಕಾಸ್ವಾಮಿ ಅಂತ ಹೇಳಿ ಯುವಕನಿಗೆ ಹಲ್ಲೆಯನ್ನ ಮಾಡಿದ್ದಾರೆ. ಒಬ್ಬನ ಮೇಲೆ ಮುಗಿಬಿದ್ದಿದ್ದಾರೆ 8 ಜನ, 8ರಿಂದ 10 ದುಷ್ಕರ್ಮಿಗಳು ಒಬ್ಬನ ಮೇಲೆ ಮುಗಿಬಿದ್ದಿದ್ದಾರೆ. ಕೋಲುಗಳಿಂದ ಮನಸೋ ಇಚ್ಛೆ ಯುವಕನಿಗೆ ಥಳಿತವನ್ನ ಥಳಿಸಿದ್ದಾರೆ. ಕಾಲುಗಳಿಂದ ಒದ್ದು ಕೈನಲ್ಲಿ ಗುದ್ದಿ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ದಾರೆ.
ಯುವಕನನ್ನ ಬೆತ್ತಲೆ ಮಾಡಿ ಹಲ್ಲೆ ಮಾಡಿದ್ದಾರೆ ಕೀಚಕರು. ಯುವಕನ ಮರ್ಮಾಂಗ ತುಳಿದು ಯುವಕರಿಂದ ವಿಕೃತಿ ಮೆರೆದಿದ್ದಾರೆ. ರಾಕ್ಷಸರಂತೆ ವರ್ತಿಸಿದ ಇವರಿಗೆ ದರ್ಶನ್ ಸ್ಫೂರ್ತಿನ ಅನ್ನೋದು ಈಗ ಪ್ರಶ್ನೆ ಆಗ್ತಾ ಇದೆ. ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಲೇಬೇಕು, ರಾಕ್ಷಸರಂತೆ ವರ್ತಿಸ್ತಾ ಇದ್ದಾರೆ. ಹಾಗಿದ್ರೆ ಇವರಿಗೆ ದರ್ಶನ್ ಸ್ಫೂರ್ತಿನಾ? ನೀನು ರೇಣುಕಾ ಸ್ವಾಮಿ ಅಂತ ಹೇಳಿ ಯುವಕನಿಗೆ ಹಲ್ಲೆಯನ್ನ ಮಾಡಿದ್ದಾರೆ. ಇರೋದು ಒಬ್ಬ ಯುವಕ, ಆ ಯುವಕನ ಮೇಲೆ 8ರಿಂದ 10 ದುಷ್ಕರ್ಮಿಗಳು ಮುಗಿಬಿದ್ದಿದ್ದಾರೆ. ಕೋಲುಗಳಿಂದ ಮನಸ್ಸೋ ಇಚ್ಛೆ ಯುವಕನಿಗೆ ಥಳಿಸಿದ್ದಾರೆ. ಕಾಲುಗಳಿಂದ ಒದ್ದು ಕೈಯಲ್ಲಿ ಗುದ್ದಿದ್ದಾರೆ. ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಿದ್ದಾರೆ. ಯುವಕನನ್ನ ಬೆತ್ತಲೆ ಮಾಡಿ ಹಲ್ಲೆ ಮಾಡಿದ್ದಾರೆ ಕೀಚಕರು. ಯುವಕನ ಮರ್ಮಾಂಗ ತುಳಿದು ಯುವಕರಿಂದ ಈ ಕೃತ್ಯ ನಡೆದಿರುವಂತಹದ್ದು ಬೆಂಗಳೂರಿನಲ್ಲಿ. ರಾಕ್ಷಸರಂತೆ ವರ್ತಿಸ್ತಾ ಇದ್ದಾರೆ. ಕೋಲುಗಳಿಂದ ಮನಸ್ಸೋ ಇಚ್ಛೆ ಯುವಕನಿಗೆ ಥಳಿಸಿದ್ದಾರೆ. ಕಾಲುಗಳಿಂದ ಒದ್ದಿದ್ದಾರೆ, ಕೈಗೆ ಗುದ್ದಿದ್ದಾರೆ, ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಯುವಕನನ್ನ ಬೆತ್ತಲೆ ಮಾಡಿ ಈ ಕೀಚಕರು ಹಲ್ಲೆಯನ್ನ ನಡೆಸಿರುವಂತದ್ದು ಗಮನಿಸ್ತಾ ಇರ್ಬೋದು. ಈ ವಿಡಿಯೋದಲ್ಲಿ ಬ್ಲರ್ ಮಾಡಿದ್ದೇವೆ. ಆ ಯುವಕನಿಗೆ ಯಾವ ರೀತಿ ಹಲ್ಲೆ ಮಾಡಿದ್ದಾರೆ ಅನ್ನೋದನ್ನ ತೋರಿಸೋದಕ್ಕೂ ಆಗಲ್ಲ, ಅಷ್ಟು ವಿಕೃತಿಯನ್ನ ಮೆರೆದಿದ್ದಾರೆ. ಹುಡುಗಿಯ ವಿಚಾರಕ್ಕೆ ಯುವಕನ ಮೇಲೆ ದುಷ್ಟರ ಹಲ್ಲೆ. ಕುಶಾಲ್ ಎಂಬ ಯುವಕನ ಮೇಲೆ ಹಲ್ಲೆ ನಡೆಸಿ ವಿಕೃತಿ. ಕಾಲೇಜಿನಲ್ಲಿ ಕುಶಾಲ್ ಮತ್ತೆ ಯುವತಿಯ ಮಧ್ಯೆ ಪ್ರೀತಿ ಇತ್ತಂತೆ. 2 ವರ್ಷದ ಪ್ರೀತಿ ಕೇವಲ ಕೆಲ ತಿಂಗಳ ಹಿಂದೆ ಮುರಿದು ಬಿದ್ದಿತ್ತಂತೆ. 2 ವರ್ಷದ ಪ್ರೀತಿ ಕೆಲ ತಿಂಗಳ ಹಿಂದೆ ಮುರಿದು ಬಿದ್ದಿತ್ತು. ಈ ವೇಳೆ ಯುವತಿಗೆ ಬೇರೊಂದು ಹುಡುಗನ ಪರಿಚಯ ಆಗಿದೆ. ಇದನ್ನ ಸಹಿಸಲಾಗದೆ ಕುಶಾಲ್ ಯುವತಿಗೆ ಮೆಸೇಜ್ ಅನ್ನ ಮಾಡಿದ್ದಾನೆ. ಯುವತಿಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ ಕುಶಾಲ್. ಕುಶಾಲ್ ಹುಡುಗಿಯ ವಿಚಾರಕ್ಕೆ ಯುವಕನ ಮೇಲೆ ದುಷ್ಟರು ಹಲ್ಲೆಯನ್ನ ನಡೆಸಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಕುಶಾಲ್ ಎಂಬ ಯುವಕನ ಮೇಲೆ ಹಲ್ಲೆ ನಡೆಸಿ ವಿಕೃತಿಯನ್ನ ಮೆರೆದಿದ್ದಾರೆ. ಕಾಲೇಜಿನಲ್ಲಿ ಕುಶಾಲ್ ಮತ್ತೆ ಯುವತಿಯ ಮಧ್ಯೆ ಪ್ರೀತಿ ಹುಟ್ಟಿತ್ತು. 2 ವರ್ಷದ ಪ್ರೀತಿ ಕೆಲ ತಿಂಗಳ ಹಿಂದೆ ಮುರಿದು ಬಿದ್ದಿತ್ತಂತೆ ಕಾರಣಾಂತರಗಳಿಂದ. ಈ ಹಿನ್ನೆಲೆಯಲ್ಲಿ ಯುವತಿಗೆ ಬೇರೊಂದು ಹುಡುಗನ ಜೊತೆ ಪರಿಚಯ ಆಗಿದೆ. ಬೇರೆ ಹುಡುಗನ ಜೊತೆ ಮಾತನಾಡುವುದಾಗಿರ್ಬೋದು ಅಥವಾ ಸಲುಗೆಯಿಂದ ಇರುವುದಾಗಿರ್ಬೋದು, ಅದನ್ನ ಸಹಿಸಲಾಗದಂತಹ ಕುಶಾಲ್ ಯುವತಿಗೆ ಮೆಸೇಜ್ ಅನ್ನ ಮಾಡಿದ್ದಾನೆ. ಯುವತಿಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ ಕುಶಾಲ್ ಹಲ್ಲೆಗೊಳಗಾಗಿದ್ದಾನಲ್ಲ ಆತನೇ ಕುಶಾಲ್. ಹುಡುಗಿಯ ವಿಚಾರಕ್ಕೆ ಈ ಯುವಕನ ಮೇಲೆ ದುಷ್ಟರು ಹಲ್ಲೆಯನ್ನ ಮಾಡಿದ್ದಾರೆ, ಹಲ್ಲೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕುಶಾಲ್ ಎಂಬ ಯುವಕನ ಮೇಲೆ ಹಲ್ಲೆಯನ್ನ ನಡೆಸಿ ವಿಕೃತಿಯನ್ನ ಮೆರೆದಿದ್ದಾರೆ 8ರಿಂದ 10 ಜನ ಯುವಕರು. ಕಾಲೇಜಿನಲ್ಲಿ ಕುಶಾಲ ಮತ್ತೆ ಯುವತಿಯ ಮಧ್ಯೆ ಪ್ರೀತಿ ಮುಟ್ಟಿತ್ತು. ಪ್ರೀತಿ 2 ವರ್ಷದ ಪ್ರೀತಿ ಕೆಲ ತಿಂಗಳ ಹಿಂದೆ ಮುರಿದು ಬಿದ್ದಿತ್ತು. ಈ ಕಾರಣದಿಂದಾಗಿ ಈ ವೇಳೆ ಯುವತಿ ಬೇರೊಂದು ಹುಡುಗನ ಜೊತೆ ಪರಿಚಯವಾಗಿತ್ತು, ಸಲುಗೆಯಿಂದ ಇದ್ಲು. ಇದನ್ನ ಸಹಿಸಲಾಗದಂತಹ ಕುಶಾಲ್ ಯುವತಿಗೆ ಮೆಸೇಜ್ ಮಾಡಿದ್ದಾನೆ, ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ. ಈ ಒಂದು ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹುಡುಗಿಯ ವಿಚಾರಕ್ಕೆ ಯುವಕನ ಮೇಲೆ ದುಷ್ಟರು ಹಲ್ಲೆಯನ್ನ ನಡೆಸಿದ್ದಾರೆ.
ಇನ್ನ ಮೆಸೇಜ್ ಮಾಡಿದ್ದ ಕುಶಾಲ್ನನ್ನ ಕಾರ್ನಲ್ಲಿ ಕಿಡ್ನಾಪ್ ಮಾಡಿದ್ದಾರೆ ಹಂತಕರು. ಯುವತಿಯ ಆಕೆ ಗೆಳೆಯ ಸ್ನೇಹಿತರ ಜೊತೆ ಪ್ಲಾನ್ ಮಾಡಿ ಈ ಒಂದು ಕೃತ್ಯ ನಡೆಸಿರುವಂತದ್ದು. ಮಾತುಕತೆ ನಡೆಸೋದಾಗಿ ಕರೆಸಿ ಕಾರ್ನಲ್ಲಿ ಕಿಡ್ನಾಪ್ ಮಾಡಿದ್ದಾರೆ. ಮಾತುಕತೆಯನ್ನ ನಡೆಸೋಣ ಬಾ ಅಂತ ಹೇಳ್ಬಿಟ್ಟು ಕಾರ್ನಲ್ಲಿ ಕಿಡ್ನಾಪ್ ಮಾಡಿದ್ದಾರೆ. ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಮಾರಣಾಂತಿಕ ಹಲ್ಲೆಯನ್ನ ನಡೆಸಿದ್ದಾರೆ. ಯಾರು ಇಲ್ಲದ ಪ್ರದೇಶದಲ್ಲಿ ಕರೆದುಕೊಂಡು ಹೋಗಿ ಯುವಕನ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನ ಹಂಚಿಕೆ ಮಾಡಿದ್ದಾರೆ ಈ ಯುವಕರು. ಏನು ಯುವಕನ ಮೇಲೆ ಹಲ್ಲೆಯನ್ನ ನಡೆಸಿದ್ರಲ್ಲ, ಅವರೇ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆ ಮಾಡಿರುವಂತದ್ದು. ಮೆಸೇಜ್ ಮಾಡಿದ್ದ ಕುಶಾಲ್ನನ್ನ ಕಾರ್ನಲ್ಲಿ ಕಿಡ್ನಾಪ್ ಮಾಡಿ ಕರೆತಂದಂತಹ ಯುವಕರು ಯುವತಿಯ ಆಕೆಯ ಗೆಳೆಯರು ಹಾಗೆ ಸ್ನೇಹಿತರ ಜೊತೆ ಈ ಒಂದು ಪ್ಲಾನ್ ಮಾಡಿದ್ರು. ಮಾತುಕತೆ ನಡೆಸ್ತೀವಿ ಬಾ, ಕುತ್ಕೊಂಡ್ ಮಾತಾಡೋಣ ಬಾ ಅಂತ ಹೇಳ್ಬಿಟ್ಟು ಕರೆಸಿ ಕಾರ್ನಲ್ಲಿ ಕಿಡ್ನಾಪ್ ಮಾಡ್ತಾರೆ. ನಂತರ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋವನ್ನ ಹಂಚಿಕೆಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಲದೇವನಹಳ್ಳಿಯ ಪೊಲೀಸರಿಂದ ಆರೋಪಿಗಳ ಬಂಧನ ಆಗಿದೆ. ಸೋಲದೇವನಹಳ್ಳಿ ಪೊಲೀಸರಿಂದ ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಆರೋಪಿಗಳಾದ ಹೇಮಂತ್, ಯಶವಂತ್, ಶಿವಶಂಕರ, ಶಶಾಂಕ್ ಗೌಡನನ್ನ ಬಂಧಿಸಿದ್ದಾರೆ ಸೋಲದೇವನಹಳ್ಳಿಯ ಪೊಲೀಸರು. ಇನ್ನು ಆರೋಪಿಯನ್ನ ಬಂಧಿಸಿದ್ದಾರೆ. ಮೆಸೇಜ್ ಮಾಡಿದ್ದಂತಹ ಕುಶಾಲ್ನನ್ನ ಕಾರಿನಲ್ಲಿ ಕಿಡ್ನಾಪ್ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಸೋಲದೇವನಹಳ್ಳಿಯ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಆರೋಪಿಗಳಾದ ಹೇಮಂತ್, ಯಶವಂತ್, ಶಿವಶಂಕರ್ ಹಾಗೆ ಶಶಾಂಕ್ ಗೌಡನನ್ನ ಬಂಧಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಲದೇವನಹಳ್ಳಿಯಲ್ಲಿ ಪ್ರಕರಣ ದಾಖಲಾಗಿದೆ.